ವರ್ತೂರ್ ಸಂತೋಷ್ ಅವರು ಮನೆಗೆ ಬಂದಿದ್ದಾರೆ ತನಿಷಾ ಕುಪ್ಪಂದ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ತನಿಷಾ ಕುಪ್ಪಂದ ಅವರು ಈಗ ವರ್ತೂರ್ ಸಂತೋಷ್ ಅವರ ಮನೇಲಿದ್ದಾಗ ಇಬ್ಬರು ಕೂಡ ಇಷ್ಟಪಟ್ಟಿದ್ರು, ಮದುವೆ ಆಗ್ತಾರೆ ಅಂತಲೂ ಕೂಡ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡಿತ್ತು. ಇನ್ನು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ತನಿಷಾ ಕುಪ್ಪಂದ ಅವರು ನಮ್ಮ ಮಧ್ಯೆ ಒಳ್ಳೆ ಸ್ನೇಹ ಇದೆ ಎಂಬುದನ್ನು ತೋರಿಸಲು ಸದ್ಯ ವರ್ತೂರ್ ಸಂತೋಷ್ ಅವರಿಗೆ ಒಂದು ಸರ್ಪ್ರೈಸ್ ವಿಸಿಟನ್ನು ಕೂಡ ಮನೆಗೆ ಬಂದು ಕೊಟ್ಟಿದ್ದಾರೆ. ಈಗಾಗಲೇ ತನಿಷಾ ಕುಪ್ಪಂದ ಅವರಿಗೆ ವರ್ತೂರ್ ಸಂತೋಷ್ ಅವರಿಗೆ ಮದುವೆಯಾಗಿರೋ ವಿಷಯನೂ ಕೂಡ ತಿಳಿದಿತ್ತು. ಹೌದು, ಇನ್ನು ಮನೆಗೆ ಬಂದು ಸಾಕಷ್ಟು ವರ್ತೂರ್ ಸಂತೋಷ್ ಅವರ ಭೇಟಿ ಮಾಡಿ, ಅವರ ತಾಯಿ ಜೊತೆ ಭೇಟಿ ಮಾಡಿ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆಯೂ ಕೂಡ ಮಾಡಿದ್ದಾರೆ. ತಮಗೆ ಮುಂದೆ ಸಿನಿಮಾದಲ್ಲಿ ಸಿಕ್ಕಿರುವಂಥ ಒಳ್ಳೊಳ್ಳೆ ಅವಕಾಶಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಇನ್ನು ವರ್ತೂರವರು ಕೂಡ ಹೇಳಿದ್ದಾರಂತೆ, ಮುಂದಿನ ತಿಂಗಳು ಇದಿದೆ, ನಮ್ಮ ಹಳ್ಳಿಕಾರ್ ರೇಸ್ ಇದೆ, ಹಳ್ಳಿಕಾರ್ ರೇಸಿಗೆ ಖಂಡಿತ ನೀವು ಬರಲೇಬೇಕು ಅಂದರೂ ಕೂಡ ಹೇಳಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ವರ್ತೂರ್ ಸಂತೋಷ್ ಅವರ ಮನೇಲಿ ನಾಮಕರಣ ಕಾರ್ಯಕ್ರಮ ಕೂಡ ಇದೆ. ಈ ನಾಮಕರಣ ಶಾಸ್ತ್ರಕ್ಕೆ ಕೂಡ ನೀವು ಬರಲೇಬೇಕು ಅಂದರೂ ಕೂಡ ಹೇಳಿದ್ದಾರೆ. ಇದು ವರ್ತೂರ್ ಸಂತೋಷ್ ಅವರ ಮಗಂದ ಅಥವಾ ಅವರ ತಂಗಿ ಮಗುಂದ ಎಂಬುದು ಇನ್ನೂ ಗೊತ್ತಿಲ್ಲ. ಇದ್ರ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ. ಇದು ಕೂಡ ನಾಮಕರಣಕ್ಕೆ ಕೂಡ ಬರಮಾಡಲು ಹೇಳಿದ್ದಾರೆ ಅಂತ ಹೇಳಲಾಗಿದೆ.